ನಮಸ್ಕಾರ ಕರ್ನಾಟಕದ ನಾಡಿ ಸಮಸ್ತ ಜನತೆಗೆಲ್ಲರೂ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಭಾಳ ದಿನ ಆಯಿತು ನಾನು ಬ್ಲಾಗ್ ಹಾಕಲಾಗಿನಿ. ಸ್ವಲ್ಪ ಭಾಳ ಕೆಲಸ ಐತಿ ಮತ್ತು ಬ್ಯುಸಿ ಆಗಿಬಿಟ್ಟಿನಿ ಕೆಲಸದಾಗ. ಇದ್ರ ಕಡೆ ಅಷ್ಟು ಲಕ್ಷ್ಯ ಕೊಡೋದಾಗಲಾಗೈತಿ, ಇದ್ರ ಕಡೆ ಅಷ್ಟು ಸಮಯ ಸಿಗವಲ್ತು ನನಗೆ. ವಿಡಿಯೋ ಮಾಡಿದ್ರು ಎಡಿಟ್ ಮಾಡಿ ನನಗೆ ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಅಪ್ಲೋಡ್ ಮಾಡೋದಾಗಲಾಗೈತಿ. ಹಾಗಾಗಿ ಇವತ್ತು ನನ್ನ ಫೋರ್ತ್ ಸ್ಟ್ಯಾಂಡರ್ಡ್ದು ನಾವು 19 ಕಿಡ್ಸ್ದೇನ ಮಾರ್ಕ್ಸ್ ಕಾರ್ಡ್ ಅವಾಗ ಯಾವ ರೀತಿ ಇದ್ದು ಅಂತ ತೋರಿಸ್ತೀನಿ ಬರ್ರಿ, ನಾನು ತೋರಿಸ್ತೀನಿ ನೋಡ್ರಿ ಹೆಂಗೈತಿ ಅಂತೇಳಿ. ಇದು ನನ್ನ ಮಾರ್ಕ್ಸ್ ಕಾರ್ಡ್ ನೋಡ್ರಿ, ಮಾರ್ಕ್ಸ್ ಕಾರ್ಡ್ ಅನ್ನಕ್ಕೊಂದು ಸರಿ ಬರಂಗಿಲ್ಲ. ಮಾರ್ಕ್ಸ್ ಕಾರ್ಡ್ ನೋಡ್ರಿ, ಇದು ನಂದು ನಾಲ್ಕನೇ ಕ್ಲಾಸಿಂದು ಕನ್ನಡ ಶಾಲೆದು ಮಾರ್ಕ್ಸ್ ಕಾರ್ಡ್ ಅಂಕಪಟ್ಟಿ ಯಾವ ರೀತಿ ಐತಂದ್ರೆ, ಎಷ್ಟನೇ ನಾಲ್ಕನೇ ಕ್ಲಾಸ್ ಇದ್ದಾಗ 2006 ಮತ್ತು 7, 2006ನೇ ಇಸ್ವಿ ಒಳಗೆ ನಾನು ನಾಲ್ಕನೇ ಕ್ಲಾಸ್ ಇದ್ದೆ. ವಿದ್ಯಾರ್ಥಿ ಹೆಸರು ಇದು ಅವಾಗಿಂದೈತಿ, ಜನ್ಮ ದಿನಾಂಕ ಹಾಕ 1/6/97. ಇಲ್ಲಿ ನೋಡೋಣ, ಇಲ್ಲಿ ಹೆಂಗೆ ಕೊಟ್ಟಾರ ನೋಡ್ರಿ. ಮಗುವಿನ ಹೆಸರು, ತಿಂಗಳು, ವಿಷಯ, ಗಳಿಸಬೇಕಾದ ಸಾಮರ್ಥ್ಯಗಳು, ಕಲಿಕೆಯ ಸಾಧನವನ್ನು ಗುರುತಿಸಲು ಕೆಳಕಂಡ ಅವಧಿಯನ್ನು ನಿಗದಿಪಡಿಸಿದೆ. ಈ ಅವಧಿಯಲ್ಲಿ ಸಂಬಂಧಿಸಿದ ಸಾಮರ್ಥ್ಯವನ್ನು ಮಗು ಗಳಿಸಿದ ಪಕ್ಷದಲ್ಲಿ ಗಳಿಸಿದೆ ಎಂದು, ಗಳಿಸಿಲ್ಲದ ಪಕ್ಷದಲ್ಲಿ ಗಳಿಸಿಲ್ಲ ಎಂದು ನಮೂದಿಸಿ. ಜೂನ್ದಿಂದ ಲಾಸ್ಟ್ ಎಕ್ಸಾಮ್ ಏನಾಗಿ ರಜೆ ಕೊಡ್ತದಲ್ರಿ ಏಪ್ರಿಲ್ಗೆ, ಮಾರ್ಚ್ ಎಂಡ್ ತನಕ ಎಲ್ಲ ಐತಿ. ಎಲ್ಲದ್ರಾಗೂ ಗಳಿಸಿದೆ ಗಳಿಸಿದೆ ಅಂತ ಹಾಕ್ಯಾರ. ನಾನು ಅವಾಗೆಲ್ಲ ಓದೇ ಇಲ್ಲ, ಇದು ಏನಂತ ಇನ್ನೂ ಗೊತ್ತಾಗಲ್ಲ ನನಗೆ. 1000ದಿಂದ 10,000ವರೆಗೆ ಸಂಖ್ಯಾ ಸೂಚಕಗಳು, ಅವುಗಳ ಸ್ಥಾನ ಬೆಲೆ. ಗಣಿತೊಳಗೆ ನಾನು ಸ್ವಲ್ಪ ಭಾಳ ವೀಕಿದ್ದೆ. ಇಂಗ್ಲೀಷ್ ಅಂತೂ ಮೊದಲೇ ಆಗಿ ಬರಂಗಿಲ್ಲ ನಮ್ಗೆ. ಎಲ್ಲ ಕಡೆ ಗಳಿಸಿದೆ ಗಳಿಸಿದೆ ಅಂತ ಹಾಕ್ಯಾರ. ಇವು ಎಲ್ಲ ನಮ್ದು ಅಂಕಪಟ್ಟಿ ನೋಡ್ರಿ. ನಾವು ಯಾವ್ಯಾವ ರೀತಿ ಶಾಲೆಯೊಳಗೆ ಅವಾಗ ಆ್ಯಕ್ಟಿವ್ ಆಗಿದ್ದೆವು, ಏನೇನು ಚಟುವಟಿಕೆ ಒಳಗೆ ಹಿಂದಿದ್ದೆವು ಮತ್ತು ಮುಂದಿದ್ದೆವು ಅನ್ನೋದೆಲ್ಲ ಕೊಟ್ಟಾರ. ಭಾಷೆ ಒಳಗೆ, ಗಣಿತ ಒಳಗೆ, ಭಾಷೆ, ಪರಿಸರ ಅಧ್ಯಯನ, ಕಂಠಪಾಠ ಒಪ್ಪಿಸುವುದು, ಪರಿಚಿತ ಮತ್ತು ಅಪರಿಚಿತ ಸನ್ನಿವೇಶಗಳ ಭಾಷಣ, ಸಂವಾದಗಳನ್ನು ಅರ್ಥ ಮಾಡಿಕೊಳ್ಳೋದು ಎಲ್ಲ ಪ್ರತಿಯೊಂದನ್ನು ಪ್ರಿಂಟ್ ಮಾಡಿ ಕೊಟ್ರ. ಬಹುಶಃ ಇದು ನನ್ನ ಬಳಿ ಏನಾದರೂ ಇತ್ತಂದ್ರೆ ಇಷ್ಟೊತ್ತನ ಇರ್ತಿತ್ತಿಲ್ಲ, ಎಲ್ಲೋ ಹರಿದು ಹೋಗಿ ಬಿದ್ದಿರ್ತಿತ್ತು. ಇದು ಟ್ರಂಕ್ನಾಗ ಐತಿ. ನಾನು ಇಲ್ಲಿ ಶಾಲೆಗೆ ಹೋಗುವಾಗ ಅವಾಗೆಲ್ಲ ಇಲ್ಲೇ ಇದ್ದೆ ನಾನು. ಎರಡನೇ ಕ್ಲಾಸ್ದಿಂದ, ಎರಡನೇ ಕ್ಲಾಸಲ್ಲ, ಮೂರನೇ ಕ್ಲಾಸ್ದಿಂದ ಐದನೇ ಕ್ಲಾಸ್ ತನಕ ಇದೇ ಊರಾಗ ಕಲ್ತೀನಲ್ಲ, ಹಾಗಾಗಿ ಅದು ಇಲ್ಲೇ ಬಿಟ್ಟು ಹೋಗೀನಿ, ಟ್ರಂಕ್ನಾಗ ಇಟ್ರೆ. ಇದು ಮೊನ್ನೆ ಸ್ವಚ್ಛ ಮಾಡಾಕ ಸಿಕ್ಕೈತಿ.
ಹೆಂಗೈತಿ ನೋಡ್ರಿ ಅಂಕಪಟ್ಟಿ ನಮ್ಮದು. ಈಗ ಅಂಕಪಟ್ಟಿ ಬೇರೆ ಬೇರೆ ಇರ್ತಾವೆ. ಲಾಸ್ಟ್ ಈ ರೀತಿ ಕೊಟ್ಟಾರ. ಇದು ನಾಲ್ಕನೇ ಕ್ಲಾಸಿಂದು. ನಿಮ್ಮದು ಮಾರ್ಕ್ಸ್ ಕಾರ್ಡ್ ಇದೇ ರೀತಿ ಅದಾವ, ಯಾವ ರೀತಿ ಅದಾವ ಹೇಳ್ರಿ. ಆಮೇಲೆ ಇದು ನಿಮ್ಮ ಹಿಂಗೆ ಇತ್ತಂದ್ರೂ ಕಮೆಂಟ್ ಮಾಡಿರಿ. ನಮ್ದು ಹಿಂಗೈತಿ. ಆಮೇಲೆ ಅಟೆಂಡೆನ್ಸ್ನು ಕೊಟ್ಟಾರ ನೋಡ್ರಿ ಇಲ್ಲಿ. September, December, February, April, last April, ಜೂನಿಂದ April ತನಕ ಎಷ್ಟು ಅಟೆಂಡೆನ್ಸ್ ಆಗ್ಯಾವ ಅಂತೇಳಿ. ಆಮೇಲೆ ಮುಖ್ಯೋಪಾಧ್ಯಾಯರ ಸಹಿನೂ ಮಾಡ್ಯಾರ. ಶಾಲೆ ಶಿಕ್ಷಕರದ್ದು ಸಹಿ ಐತಿ. ಆಮೇಲೆ ಪೋಷಕರದ್ದು ಮಾಡಬೇಕು, ಪೋಷಕರದ್ದು ಮಾಡಿಲ್ಲ ಇಲ್ಲಿ. ಹಂಗೆ ಐತಿ ಇದು. ನಾಲ್ಕನೇ ಕ್ಲಾಸದ್ದು ನಂದು ನೋಡ್ರಿ ಇಲ್ಲಿ. ಆತ್ಮೀಯ ಪೋಷಕರೇ, ತರಗತಿ 4, ನಿಮ್ಮ ಮಗು ಪ್ರತಿ ತಿಂಗಳು ಕಲಿಯಬೇಕಾದ ಅಂಶಗಳನ್ನು ಪ್ರಗತಿ ಪತ್ರದಲ್ಲಿ ನಮೂದಿಸಲಾಗಿದೆ. ಇದನ್ನು ಗಮನಿಸಿ ನಿಮ್ಮ ಮಗುವಿನ ಪ್ರಗತಿ ಬಗ್ಗೆ ಪರಿಶೀಲಿಸಿ. ಮಗುವಿನ ಕಲಿಕೆಯಲ್ಲಿ ಕೊರತೆ ಇದ್ದರೆ ಸಂಬಂಧಿಸಿದ ಶಿಕ್ಷಕರನ್ನು ದಯವಿಟ್ಟು ಸಂಪರ್ಕಿಸಿ. ಶಾಲೆಯ ಮುಖ್ಯ ಶಿಕ್ಷಕರು, ಶಿಕ್ಷಕರು ಕಾಲಕಾಲಕ್ಕೆ ನೀಡಿದ ಸಲಹೆ ಸೂಚನೆಗಳನ್ನು ಸ್ಪಂದಿಸಿ. ನಿಮ್ಮ ಮಗುವಿನ ಉತ್ತಮ ಶೈಕ್ಷಣಿಕ ಪ್ರಗತಿಗಾಗಿ ಮಗುವನ್ನು ನಿಯಮಿತವಾಗಿ ಶಾಲೆಗೆ ಕಳುಹಿಸಿ. ಶಾಲೆಯಲ್ಲಿ ಏರ್ಪಡಿಸುವ ಸಮುದಾಯದತ್ತ ಶಾಲಾ ಕಾರ್ಯಕ್ರಮ, ಪೋಷಕ ಸಭೆ ಹಾಗೂ ಇತರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ. ಮಗುವಿನ ಪ್ರಗತಿ ಹಾಗೂ ಶಾಲೆ ಅಭಿವೃದ್ಧಿಯ ಬಗ್ಗೆ ಚರ್ಚಿಸಿ. ನಿಮ್ಮ ಶಾಲೆ ಅಲ್ಲ, ಸಾರಿ, ನಿಮ್ಮ ಸಲಹೆ ಹಾಗೂ ಸಹಕಾರವನ್ನು ದಯವಿಟ್ಟು ನೀಡಿ. ಮುಖ್ಯೋಪಾಧ್ಯಾಯರು. ಇದು ನಮ್ಮದು ಮಾರ್ಕ್ಸ್ ಕಾರ್ಡ್ ಐತಿ. ಹೆಂಗೈತಿ ನೋಡ್ರಿ. ಎಲ್ಲರೂ ಕಲಿಯೋಣ, ಎಲ್ಲರೂ ಬೆಳೆಯೋಣ, ಸರ್ವ ಶಿಕ್ಷಣ ಅಭಿಯಾನ. ಓಕೆ, ಇದೆಲ್ಲ ನೋಡಿದ್ಗಳೇ ನಿಮಗೆ ನೆನಪಿಗೆ ಬಂತು ಹೇಳ್ರಿ. ಇದೆಲ್ಲ ನಮ್ಮ 19 ಕಿಡ್ಸ್ ಮಾರ್ಕ್ಸ್ ಕಾರ್ಡ್. ಈಗಿನೆಲ್ಲ ಭಾಳ ಇರ್ತಾವೆ ಬಿಡ್ರಿ. ಈಗೆಲ್ಲ ಫಸ್ಟ್ ಬಂದವರಿಗೆ ಪ್ರೈಸ್ ಗೀಸ್ ಎಲ್ಲ ಕೊಡ್ತಾರೆ. ನಮ್ಗೆ ಅವಾಗೇನು ಫಸ್ಟ ಸೆಕೆಂಡ ಪ್ರೈಸ್ ಗೀಸ್ ಏನೂ ಇರಲಿಲ್ಲ. ಯಾವ ರೀತಿ ನಾವು ಶಾಲೆ ಒಳಗೆ ಆ್ಯಕ್ಟಿವ್ ಆಗಿದ್ದೀವಿ, ಚಟುವಟಿಕೆಯಿಂದ ಇದ್ದೇವೆ ಅನ್ನೋದು ಇದಿಷ್ಟು ಕೊಡ್ತಿದ್ರು. ಇದು ಒಂದೇ ಕೊಟ್ರೆ. ಮತ್ತು ಐದನೇ ಕ್ಲಾಸ್, ಆರನೇ ಕ್ಲಾಸಿಗೆ ಕೊಟ್ಟಿದ್ದು ನನಗೆ ನೆನಪಿಲ್ಲ. ಆದ್ರೆ ಸೆವೆಂತ್ ಕ್ಲಾಸಿಗೆ A grade, A2 ಈ ಥರ ಕೊಡ್ತಿದ್ರು. A+ ಹಿಂಗೆ ಕೊಟ್ಟಿದ್ರು. ಓಕೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಇದು ನನ್ನ ಮಾರ್ಕ್ಸ್ ಕಾರ್ಡ್ ನೋಡಿದ್ಗಳೇ ನಿಮಗೆ ನೆನಪಿಗೆ ಬಂತು, ಅದನ್ನು ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. Thank you friends. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ಪ್ಲೀಸ್ ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ.